ನಮಸ್ಕಾರ. ಜನ್ ಒಂದು ಕಡೆ ಹೇಳ್ತಾರೆ, ಯಾರು ಬೇರೆಯವ್ರ ಹೆಂಡತಿ ಬಗ್ಗೆ ಮಾತಾಡ್ತಿರ್ತಾರೆ ಅವ್ರ ಹೆಂಡತಿ ಸರಿಯೋದಿ ಸರಿ ಇರೋದಿಲ್ಲ ಅಂತ. ಈ ಮ ಮಾತಿನ ಅರ್ಥ ಏನು? ಯಾವ ವ್ಯಕ್ತಿ ಬೇರೆಯವ್ರ ಬಗ್ಗೆನೇ ಮಾತಾಡ್ತಿರ್ತಾರೆ, ಬೇರೆಯವರ ಹೆಂಗಸರ ಬಗ್ಗೆನೇ ಮಾತಾಡ್ತಿರ್ತಾನೆ, ಅಥವಾ ಬೇರೆಯವರ ಸಂಸಾರದ ಬಗ್ಗೆನೇ ಮಾತಾಡ್ತಿರ್ತಾನೆ, ಆ ವ್ಯಕ್ತಿಯ ಹೆಂಡತಿ ಸರಿ ಇರೋದಿಲ್ಲ, ಆ ವ್ಯಕ್ತಿಯ ಸಂಸಾರ ಸರಿಯೋದಿಲ್ಲ ಇರೋದಿಲ್ಲ, ಆ ವ್ಯಕ್ತಿ ಸರಿ ಇರೋದಿಲ್ಲ ಅಂತ ಅರ್ಥ. ಅಲ್ಲಿ ಜನ್ ಹೇಳೋ ಪ್ರಕಾರ ಅವನ ಹೆಂಡತಿ ಅವನಿಂದ ದೂರ ಇರ್ತಾಳೆ. ಅವಳಲ್ಲಿ ಏನು ಮಾಡಿ ಮಾಡ್ತಿರ್ತಾಳೆ, ಅವಳ ಜೀವನ ಹೆಂಗೆ ನಡೆಸ್ತಿರ್ತಾಳೆ ಅಂತ ಇವನಿಗೆ ಗೊತ್ತಿರೋದಿಲ್ಲ. ಇವನು ಈ ಕಡೆ ಕುಡ್ಕೊಂಡು ಪಡ್ಕೊಂಡು ಒದ್ದಾಡ್ಕೊಂಡು ಒಂದು ಕಡೆ ಬಿದ್ಕೋತಾನೆ. ಇವನು ಕುಡಿದ ಮೇಲೆ ಇವನಿಗೆ ಪ್ರಜ್ಞೆ ಇರಲ್ಲ. ಪ್ರಜ್ಞೆ ಇರಿದ ಮೇಲೆ ತನ್ನ ಹೆಂಡತಿ ಬಗ್ಗೆ ಎಲ್ಲಿ ಆಲೋಚನೆ ಬರ್ತದೆ, ಆಗ ಅವನು ಇತರೆಯವರ ಬಗ್ಗೆ ಏನನ್ನ ಮಾತಾಡ್ತಿರ್ತಾನೆ ಅಂತ ಹೇಳ್ತಾರೆ. ಇದೊಂಥರ ಪ್ರಜ್ಞಾರಹಿತ ಘಟ್ಟ. ನಾವು ಇಲ್ಲಿವರೆಗೆ ಚಿಂತನಾರಹಿತ ಘಟ್ಟದ ಬಗ್ಗೆ ಆಲೋಚನೆ ಮಾಡೋದು, ಮಾತನಾಡೋದು, ಚಿಂತನಾ ಘಟ್ಟದ ಬಗ್ಗೆ ಮಾತಾಡೋದು. ಈಗ ಚಿಂತನಾತೀತ ಘಟ್ಟಕ್ಕೆ ಬಂದಿದ್ದೀವಿ. ಒಂದು ಸಲ ಏನಾಯ್ತದೆ ಅಂತಂದರೆ, ಚೀನಾದಲ್ಲಿ ಒಂದು ಜಾತ್ರೆ ನಡೀತಾ ಇರ್ತದೆ. ಆ ಜಾತ್ರೆಗೆ ಸಾವಿರಾರು ಜನ ಸೇರಿಕೊಂಡಿರ್ತಾರೆ. ಆ ಜಾತ್ರೆಯ ಮಧ್ಯದಲ್ಲಿ ಒಂದು ಬಾವಿ ಇರ್ತದೆ. ಆ ಬಾವಿಗೆ ರಕ್ಷಣಾ ಗೋಡೆನೇ ಇರೋದಿಲ್ಲ. ಆಗ ಜನ ಅದನ್ನು ನೋಡ್ಕೊಂಡು ಹೆಂಗೋ ಓಡಾಡ್ತಿರ್ತಾರೆ. ಕೊನೆಗೆ ಯಾರೋ ಒಬ್ಬ ಗೊತ್ತಿಲ್ಲದೇನೆ ಹೋಗಿ ಆ ಬಾವಿ ಒಳಗಡೆ ಬಿದ್ದು ಬಿಡ್ತಾರೆ. ಬಿದ್ದ ಮೇಲೆ ಅವನು ಒಳಗಡೆಯಿಂದ ಕಾಪಾಡಿ ಕಾಪಾಡಿ ಅಂತ ಕೂಗ್ಕೋತಾನೆ. ಎಲ್ಲಿ ಸೌಂಡ್, ಆ ಶಬ್ದ ಎಲ್ಲಿ ಕೇಳಿಸ್ತದೆ ಅವನು ಕೂಗ್ಕೊಳ್ಳೋದು? ಸಾವಿರಾರು ಜನದ ಶಬ್ದ, ಗದ್ದಲ, ಏನೇನೋ ಸೌಂಡು. ಆ ಜಾತ್ರೆ ಸೌಂಡಿನಲ್ಲಿ ಯಾರೋ ಒಬ್ಬ ಬಾವಿ ಒಳಗಡೆ ಕೂತ್ಕೊಂಡು ಕೂಗ್ಕೊಳ್ಳೋದು ಯಾರಿಗೆ ತಾನೇ ಕೇಳಿಸ್ತದೆ? ಆಗ ಯಾರಿಗೂ ಕೇಳಿಸಲ್ಲ, ಅವರು ಅಷ್ಟಿಗೆ ಅವರು ತಿರುಗಾಡ್ಕೊಂಡಿರ್ತಾರೆ. ಕೊನೆಗೆ ಯಾರೋ ಒಬ್ಬ ಬೌದ್ಧ ಸನ್ಯಾಸಿ ಬರ್ತಾನೆ, ಅದು ನೋಡ್ತಾನೆ, ಏನಿದು ಸೌಂಡ್ ಅಂತ ಹೇಳಿ ಬಗ್ಗಿ ನೋಡ್ತಾನೆ. ಬಂದು ಬಗ್ಗಿ ನೋಡಿದ ತಕ್ಷಣ ಅವನು ಕೂಕೋತಾನೆ, ನನ್ನ ಕಾಪಾಡಿ, ರಕ್ಷಣೆ ಮಾಡಪ್ಪ ನನ್ನ ಅಂತ. ಬಾವಿ ಒಳಗಡೆ ಇರ್ತಕ್ಕಂಥ ವ್ಯಕ್ತಿ ಅವನು ಸಾಯ್ತಾವನೆ, ನೀರು ಕುಡಿತಾವನೆ, ಮೇಲೆ ಎದ್ದೇಳೋಕ್ಕಾಯ್ತಾ ಇಲ್ಲ, ಎದ್ದು ಬರೋಕ್ಕೆ ಅವನ ಕೈಲಿ ಸಾಧ್ಯ ಆಯ್ತಲ್ಲ. ಆಗ ಈ ಬೌದ್ಧ ಸನ್ಯಾಸಿ ಹೇಳ್ತಾನೆ, ನೀನು ಹಿಂದೆ ನನ್ನ ಜನ್ಮದಲ್ಲಿ ಏನು ಪಾಪ ಮಾಡಿದ್ಯೋ ಅದನ್ನು ಇವತ್ತು ಅನುಭವಿಸ್ತಾ ಇದೀಯ, ನೀನು ಅನುಭವಿಸಲೇಬೇಕು. ಹಿಂದಿನ ಪಾಪದ ಇದು ಪಾತ ಪಾ ಹಿಂದಿನ ಜನ್ಮದ ನೀನು ಮಾಡಿದಂಥ ಪಾಪನ ನೀನು ಅನುಭವಿಸಲೇಬೇಕು. ನಿನ್ನನ್ನು ನಾನೇನಾದರೂ ಎತ್ತಿದ್ರೆ, ಮೇಲಕ್ಕೆ ಎತ್ತಿದ್ರೆ, ನಿನ್ನನ್ನು ನಾನು ರಕ್ಷಣೆ ಮಾಡಿದ್ರೆ ನೀನು ಮಾಡಿದಂಥ ಪಾಪ ನನಗಂಟಿ ಬಿಡ್ತದೆ. ಅದಕ್ಕೋಸ್ಕರ ನಾನು ನಿನ್ನ ಎತ್ತೋದಿಲ್ಲ, ಹೋಗು ಅಂಥೇಳಿ ಅವನು ಮೊನ್ ನೀನು ಅನುಭವಿಸಲೇಬೇಕು, ಕಷ್ಟಪಡು, ಸ್ವಲ್ಪ ಹೊತ್ತು ಸಮಾಧಾನವಾಗಿರು, ನಿನ್ನ ಪಾಪ ಎಲ್ಲ ಕಳೆದ ಮೇಲೆ ಎಲ್ಲ ಸರಿ ಹೋಗ್ತದೆ, ಆಗ ನೀನೇ ಮೇಲೆ ಎದ್ದು ಬರ್ತೀಯ, ನಿನಗೆ ತಾನಾಗಿ ಎದ್ದು ಮೇಲೆ ಬರೋದಕ್ಕೆ ಸಾಧ್ಯ ಆಗ್ತದೆ, ನಿನ್ನನ್ನೇ ದೇವರು ನಿನ್ನ ಪಾಪ ಕಳೆದ ಮೇಲೆ ಮೇಲೆ ಕರ್ಕೊಂಡು ಬರ್ತಾರೆ ಅಂಥೇಳಿ ಬೌದ್ಧ ಸನ್ಯಾಸಿ ಮುಂದೆ ಹೊರಡೋಯ್ತಾನೆ. ಇದಾದ ನಂತರ ಅಲ್ಲಿಗೆ ಕನ್ಫ್ಯೂಷಿಯಸ್ನ ಅನುಯಾಯಿ ಒಬ್ಬ ಬರ್ತಾನೆ. ಕನ್ಫ್ಯೂಷಿಯಸ್ ಗೊತ್ತಲ್ಲ ನಿಮಗೆ, ಸರ್ಕಾರದ ಮತ್ತು ಆಡಳಿತದ ವಿರುದ್ಧವಾಗಿ ದಂಗೆ ಎದ್ದಂಥ ಒಬ್ಬ ಚೀನಾದ ಒಬ್ಬ ದೊಡ್ಡ ತತ್ವಜ್ಞಾನಿ ಅವನು, ಕಮ್ಯುನಿಸ್ಟ್. ಅವನ ಅನುಯಾಯಿ ಬರ್ತಾನೆ, ಕನ್ಫ್ಯೂಷಿಯಸ್ನ ಅನುಯಾಯಿ. ಅವನು ಬಂದು ಬಾವಿನಲ್ಲಿ ಬಗ್ಗಿ ನೋಡ್ತಾನೆ, ಅಲ್ಲೊಬ್ಬ ರಕ್ಷಣೆ ಮಾಡಿ ಅಂತ ಕೂಕೋತಾವನೆ. ಅವನು ಹೇಳ್ತಾನೆ, ಇಲ್ಲ, ಈ ದೇಶದ ಸರ್ಕಾರ ಸರಿಯಿಲ್ಲ, ಯೋಗ್ಯರಾದವ್ರ ಕೈಗೆ ಆಡಳಿತ ಹೋದರೆ ಇದೇ ರೀತಿ ಪರಿಸ್ಥಿತಿ ಆಗೋದು, ಇದಕ್ಕೆ ತಡೆಗೋಡೆಯನ್ನು ಕಟ್ಟಬೇಕಾಗಿರ್ತಕ್ಕಂಥದ್ದು ಸರ್ಕಾರ, ಸರ್ಕಾರ ಕಟ್ಟಲಿಲ್ಲ, ಅದನ್ನು ನೀನು ಬಾವಿ ಒಳಗಡೆ ಬಿದ್ದಿದೆಯಾ, ನಾನು ಈ ತಕ್ಷಣವೇ ಹೋಗಿ ದೊಡ್ಡ ಪ್ರತಿಭಟನೆ ಮಾಡಿ ಸರ್ಕಾರವನ್ನು ಎಚ್ಚರಿಸ್ತೀನಿ, ಸರ್ಕಾರದ ವಿರುದ್ಧ ಜನಗಳನ್ನ ದಂಗೆ ಏಳಿಸ್ತೀನಿ ಅಂತ ಹೇಳ ಕೂಕ್ಕೊಂಡು ಹೋಗಿ ಜೋರಾಗಿ ಭಾಷಣ ಮಾಡ್ತಾನೆ. ಈ ಸರ್ಕಾರ ಸರಿಯಿಲ್ಲ ನೋಡಿ, ಆ ಬಾವಿಗೆ ತಡೆಗೋಡೆ ಕಟ್ಟಿಸಿಲ್ಲ, ಯಾರೋ ಅವ್ರ ಒಳಗಡೆ ಬಿದ್ದುಬಿಟ್ಟವ್ರೆ, ಏನು ಮಾಡೋದು, ಈ ರೀತಿ ಇನ್ಯಾರಾದರೂ ಬೀಳ್ಬೋದು, ಮಕ್ಕಳು ಬೀಳ್ಬೋದು, ಈ ಸರ್ಕಾರದ ಕೈಯಿಂದ ಆಡಳಿತವನ್ನು ಕಿತ್ತು ಹಾಕಬೇಕು, ಬೇರೆಯವ್ರಿಗೆ ಆದ ಆಡಳಿತ ಕೊಡಬೇಕು, ಯೋಗ್ಯರಾದವ್ರಿಗೆ ಆಡಳಿತ ಕೊಡಬೇಕು ಅಂತ ಭಾಷಣ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಜನಗಳಿಗೆ ಅರ್ಥವೇ ಆಗೋದಿಲ್ಲ, ಏನು ಇವನು ಈ ಕೂಗಾಡ್ತಾವನೆ ಅಂತ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಕ್ರೈಸ್ತ ಸನ್ಯಾಸಿ ಬರ್ತಾನೆ, ನೋಡ್ತಾನೆ ಬಗ್ಗಿ, ಅಲ್ಲಿ ಆ ವ್ಯಕ್ತಿ ನನ್ನ ಕಾಪಾಡುವಂಥವನೇ, ಇನ್ನೇನೋ ಕೊನೆ ಕ್ಷಣ ಅವನು ಸತ್ತೋಗ್ಬಿಡ್ತಾನೆ ಆ ವ್ಯಕ್ತಿ. ಅಷ್ಟರಲ್ಲಿ ಕ್ರಿಸ್ತ ಸನ್ಯಾಸಿ ನೆನೆಸ್ಕೋತಾನೆ, ಬೈಬಲ್ನಲ್ಲಿ ಒಂದು ವಾಕ್ಯ ಬರೆದಿರ್ತದೆ, ನೀನು ಮಾನವರ ಸೇವೆ ಮಾಡಿದ್ರೆ ಅದು ದೇವರ ಸೇವೆ ಮಾಡಿದಾಗೆ ಅಂತ ಆ ಬೈಬಲ್ನಲ್ಲಿ ಒಂದು ವಾಕ್ಯ ವಾಕ್ಯ ಇದೆ. ಅದನ್ನು ನೆನಪಿಸ್ಕೋತಾನೆ, ಓಹೋ, ನಾನು ಈ ವ್ಯಕ್ತಿಯನ್ನು ಕಾಪಾಡಿದ್ರೆ ನನಗೆ ನಾನು ದೇವರ ಸೇವೆ ಮಾಡಿದಾಗೆ, ಯೇಸು ಸ್ವಾಮಿಯ ಸೇವೆ ಮಾಡಿದಾಗೆ ಅಂತೇಳಿ ತಕ್ಷಣ ಬಾವಿ ಒಳಗಡೆ ಹಿಡಿದು ಆ ವ್ಯಕ್ತಿನ ರಕ್ಷಣೆ ಮಾಡ್ತಾನೆ. ಆ ಮೂರನೇ ವ್ಯಕ್ತಿ ಕ್ರೈಸ್ತ ಸನ್ಯಾಸಿ ಸಹ ಮಾಡಿದ್ದು ಕೇವಲ ಧರ್ಮ ಸಿದ್ಧಾಂತದ ಸಿದ್ಧಾಂತದ ಒಂದು ತತ್ವದ ಮುಖಾಂತರ ಮಾತ್ರ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡದೆ ಹೊರತು ಸ್ವಂತ ಆಲೋಚನೆಯಿಂದ ಮಾಡಲಿಲ್ಲ. ಯಾವ ವ್ಯಕ್ತಿಗೆ ನಾವು ಎಲ್ಲರೂ ಎಲ್ಲ ವಿಚಾರವನ್ನು ತಿಳ್ಕೊಂಡಂಥವರು ಪಂಡಿತರಾಗಲಾರರು. ಪಂಡಿತ ಆದಂಥವನು ಜ್ಞಾನೋದಯೇ ಆಗಲಾರ. ಜ್ಞಾನೋದಯ ಆದಂಥವನಿಗೆ ಪಂಡಿತ ಆಗ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಬರೀ ಓದ್ಬಿಟ್ರೆ, ತಿಳ್ಕೊಂಡ್ರೆ ಅಲ್ಲಿಗೆ ನಮಗೆ ಜ್ಞಾನ ಬಂದುಬಿಡ್ತು, ಪಂಡಿತರಾದರು ಅಂತ ಅರ್ಥ ಅಲ್ಲ. ಯಾವಾಗ ನಿಮ್ಮ ಎಲ್ಲ ಧರ್ಮಶಾಸ್ತ್ರಗಳನ್ನ ಓದ್ಕೊಳ್ಳಿ, ತಿಳ್ಕೊಳ್ಳಿ, ಅದರ ಜ್ಞಾನವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಅದನ್ನೇ ಸಂಪೂರ್ಣವಾಗಿ ನಂಬಬೇಡಿ.
ಯಾರು ಹೇಳಿದರೂ ನಂಬಬೇಡಿ, ನಾನು ಹೇಳ್ತಕ್ಕಂಥ ಮಾತುಗಳನ್ನೂ ನಂಬಬೇಡಿ, ನನ್ನ ಆ ಮಾತುಗಳನ್ನ ಬರೀ ಅರ್ಥೈಸ್ಕೊಳ್ಳಿ ಅಷ್ಟೇ, ಸಂಗ್ರಹಣೆ ಮಾಡಬೇಡಿ. ಧರ್ಮಶಾಸ್ತ್ರ ಆಗಿರ್ಬೋದು, ಕಥೆ ಕಾದಂಬರಿಗಳೇ ಆಗಿರ್ಬೋದು, ಧರ್ಮ ಗ್ರಂಥಗಳೇ ಆಗಿರ್ಬೋದು, ಯಾವುದೇ ಒಂದು ಮಹಾಗ್ರಂಥ ಆಗಿರ್ಬೋದು, ನಿಮ್ಮ ಗುರು ಹೇಳಿದ್ದೇ ಆಗಿರ್ಬೋದು, ಸ್ವತಃ ದೇವರೇ ಹೇಳಿದ್ದೇ ಆಗಿರ್ಬೋದು, ನಾನು ಹೇಳಿದ್ದೇ ಆಗಿರ್ಬೋದು, ಯಾವುದನ್ನೂ ಸಹ ನೀವು ಸುಮ್ಮನೆ ನಂಬಬೇಡಿ, ಅದನ್ನು ಸಂಗ್ರಹಣೆ ಮಾಡಬೇಡಿ. ಆ ಚಿಂತನೆಗಳ ಬೇರೆಯವರ ವಿಚಾರಗಳನ್ನು, ಬೇರೆಯವರ ಚಿಂತನೆಗಳನ್ನ ಸಂಗ್ರಹ ಮಾಡಬೇಡಿ, ಅದನ್ನು ಬರೀ ಅರ್ಥೈಸ್ಕೊಳ್ಳಿ. ಅರ್ಥೈಸ್ಕೊಳ್ಳೋದಷ್ಟೇ, ಕೇಳೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದಷ್ಟೇ. ನಂತರ ನೀವು ಸ್ವಯಂ ಚಿಂತನೆ ಮಾಡಬೇಕು. ಸ್ವಯಂ ಚಿಂತನೆ ಮಾಡಿ ನಿಮ್ಮ ಚಿಂತನೆಯಿಂದ ನಿಮ್ಗೆ ಏನು ಸಿಗ್ತದೋ ಅದರಂತೆ ನೀನು ನೀವು ಬದುಕಿ, ಅದೇ ರೀತಿ ನೀವು ಜೀವಿಸಿ ಅಂತ ಹೇಳ್ತಾರೆ. ಈ ಸ್ವಯಂ ಚಿಂತನೆ ಇಲ್ಲದೆ ಇರ್ತಕ್ಕಂಥವ್ರು ಎಷ್ಟೋ ಜನ. ಈ ಭಾರತ ಎರಡು ಭಾಗ ಆಯಿತು. ಭಾರತ ಎರಡು ಭಾಗವಾದಾಗ ಹಿಂದೂಗಳು ಮುಸ್ಲಿಮರನ್ನ ಕೊಂದರು, ಮುಸ್ಲಿಮರು ಹಿಂದೂಗಳನ್ನು ಕೊಂದರು. ಇದಕ್ಕೆಲ್ಲ ಕಾರಣ ಏನು? ಅವರು ಚಿಂತನಾರಹಿತ ಘಟ್ಟದಲ್ಲಿ ಇದ್ದಿದ್ದೇ ಕಾರಣ. ಅವರು ಬರೀ ಧರ್ಮಶಾಸ್ತ್ರಗಳು ಏನು ಹೇಳಿತ್ತು ಅದನ್ನು ಮಾತ್ರ ಕೇಳಿದ್ರು. ನಾನು ಹಿಂದೂ, ಮಹಮ್ಮದೀಯನನ್ನು ಸಾಯಿಸಬೇಕು, ನಾನು ಮಹಮ್ಮದೀಯ ಹಿಂದಿಯ ಹಿಂದೂವನ್ನು ಬದುಕಕ್ಕೆ ಬಿಡಬಾರ್ದು, ಇದೇ ಅವ್ರ ಮನಸ್ಸಲ್ಲಿ ಇರ್ತೇ ಹೊತ್ತು ನಾವೆಲ್ಲರೂ ಮನುಷ್ಯರು ಅಂತಕ್ಕಂಥ ಚಿಂತನೆ ಅವರಲ್ಲಿ ಬರಲೇ ಇಲ್ಲ. ನಾವು ಎಷ್ಟರ ಮಟ್ಟಿಗೆ ಮೌಢ್ಯಕ್ಕೆ ಒಳಗಾಗಿರ್ತೀವಿ, ಧರ್ಮಶಾಸ್ತ್ರಗಳನ್ನ ನಂಬಿಕೊಂಡಿರ್ತೀವಿ ಅಂದರೆ ನಮಗೆ ಕಾಣದೇ ಇರ್ತಕ್ಕಂಥ ವಸ್ತುವಿನ ಮೇಲೆ ನಾವು ವಿಶ್ವಾಸವನ್ನು ಇಟ್ಕೊಂಡಂಗೆ. ಇಬ್ಬರು ಪಂಡಿತರು ಒಂದು ನದಿ ಒಂದು ನದಿ ದಂಡೆಗೆ ಬರ್ತಾರೆ. ಅವರು ಎಷ್ಟರ ಮಟ್ಟಿಗೆ ಪಾಂಡಿತ್ಯ ಗಳಿಸಿರ್ತಾರೆ ಅಂದರೆ ಅವರು ಇನ್ನೇನು ಪಾಂಡಿತ್ಯ ಗಳಿಸ್ತಕ್ಕಂಥ ಅವಶ್ಯಕತೆಯೇ ಇಲ್ಲ, ತಾವಾಗಲೇ ಮಹಾಜ್ಞಾನಿಗಳು ಅಂತ ತಿಳ್ಕೊಂಡಿರ್ತಾರೆ, ಅಷ್ಟರ ಮಟ್ಟಿಗೆ ಓದ್ಕೊಂಡಿರ್ತಾರೆ. ಇಬ್ಬರು ಪಂಡಿತರು ಬಂದರು, ತಮ್ಮ ಕೊನೆ ಕಾಲವನ್ನು ಇಲ್ಲೆಲ್ಲಾದರೂ ಒಂದು ಕಡೆ ಜಮೀನು ಮಾಡಿಕೊಂಡು ಅಲ್ಲಿ ಎಮ್ಮೆ ದನಗಳನ್ನ ಸಾಕೊಂಡು ನಾವು ಜೀವನ ನಡೆಸಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದರು. ಅಲ್ಲಿಗೆ ಬಂದಾಗ ಮೊದಲನೇ ಪಂಡಿತ ಹೇಳ್ದ, ಇಲ್ಲಿ ನಾನು ಜಮೀನು ಮಾಡ್ತೀನಿ, ಒಂದು ಹೊಲ ಗದ್ದೆ ಹೊಲವನ್ನು ಗದ್ದೆನೋ ಮಾಡ್ತೀನಿ, ಅದರಲ್ಲಿ ಎಮ್ಮೆಗಳನ್ನ ಸಾಕ್ತೀನಿ ಅಂತ ಹೇಳ್ದ. ಎರಡನೇವನು ಹೇಳ್ದ, ನೀನು ಎಮ್ಮೆನ ಸಾಕು, ನಾನು ನಿನ್ನ ಪಕ್ಕದಲ್ಲೇ ಜಮೀನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನ ಎಮ್ಮೆಗಳು ನನ್ನ ಜಮೀನಿಗೆ ಬರಬಾರ್ದು ಅಂತ ಹೇಳ್ದ. ಮೊದಲನೇವನು ಹೇಳ್ದ, ನಿನ್ನ ನನ್ನ ಎಮ್ಮೆಗಳು ನಿನ್ನ ಜಮೀನಿಗೆ ಬರಬೇಡ ಅಂತ ಹೇಳೋಕ್ಕೆ ಹೆಂಗೆ ಸಾಧ್ಯ? ಪ್ರಾಣಿಗಳಿಗೇನು ಬುದ್ಧಿ ಇರ್ತದ? ನಾವು ಎಷ್ಟು ಅಂತ ತಡೆಯೋಕ್ಕೆ ಸಾಧ್ಯ? ನೀನು ತಡೆಯೋಕ್ಕಾಗಲ್ಲ, ನಾನು ತಡೆಯೋಕ್ಕಾಗಲ್ಲ. ಆಗ ಆಕಸ್ಮಿಕವಾಗಿ ಜಮೀನಿಗೆ ಬಂದರೆ ಏನು ಮಾಡೋಕ್ಕೆ ಸಾಧ್ಯ? ಏನು ಮಾಡಿಬಿಡ್ತೀಯ ನೀನು ಅಂತ ಕೇಳ್ದ.
ಅದಕ್ಕೆ ಎರಡನೇವನು ಹೇಳ್ದ, ನಿನ್ನ ಜಮೀ ನಿನ್ನ ಎಮ್ಮೆ ನನ್ನ ಜಮೀನಿಗೆ ಬಂದರೆ ಅದನ್ನು ಕೊಂದು ಹಾಕ್ತೀನಿ ನಾನು ಅಂತ ಹೇಳ್ದ. ಹೌದಾ, ಹಾಗಾದರೆ ನಿನ್ನ ಜಮೀನು ಎಲ್ಲಿದೆ ತೋರಿಸು ಅಂತ ಮೊದಲನೇವನು ಹೇಳ್ದ. ಎರಡನೇವನು ಒಂದು ಚೌಕಾಕಾರವಾಗಿ ಗೆರೆನ ಎಳೆದು ನನ್ನ ಜಮೀನು ಇದು ಅಂತ ಹೇಳ್ದ. ಮೊದಲನೇವನು ಒಂದು ವೃತ್ತಾಕಾರವಾಗಿ ಜಮೀನು ಗೆರೆಯನ್ನು ಎಳೆದು ಇದು ನನ್ನ ಜಮೀನು ಅಂಥೇಳಿ ಮಧ್ಯಕ್ಕೆ ಒಂದು ಗೆರೆ ಎಳೆದು ಎರಡು ಭಾಗ ಮಾಡಿ ಆ ವೃತ್ತವನ್ನು ಮಧ್ಯ ವೃತ್ತದ ಮಧ್ಯಕ್ಕೆ ಒಂದು ಗೆರೆ ಎಳೆದು ಎರಡು ವೃತ್ತ ಮಾಡಿ ಎರಡು ಗೆ ಎರಡು ಭಾಗ ಮಾಡಿ ಹೇಳ್ದ, ಇವು ನನ್ನ ಎರಡು ಎಮ್ಮೆಗಳು ಅಂತ ಹೇಳ್ದ. ಈ ಎಮ್ಮೆಗಳೀಗ ನಿನ್ನ ಗದ್ದೆಗೆ ನುಗ್ತವೆ, ನುಗ್ಗದು ಅಂತ ಹೇಳ್ದ. ಮೊದಲನೇ ಅವನಿಗೆ ಎರಡನೇ ಅವನಿಗೆ ಬೆಳಗ್ಗೆ ಬೇಗ ಕೋಪ ಬಂದ್ಬಿಡ್ತು. ತಕ್ಷಣ ಅವನೇನು ಮಾಡ್ದ, ಮಧ್ಯಕ್ಕೆ ಒಂದು ಗೆರೆ ಎಳೆದು ಹೇಳ್ದ, ನೋಡು ನಿನ್ನ ಎಮ್ಮೆಗಳು ಎರಡನ್ನೂ ನಾನೀಗ ಕೊಂದಾಕಿದ್ದೀನಿ ಅಂತ ಅಂತ. ಅವನು ಹೇಳ್ದ, ಅದೇ ಕೊಂದೆ, ಪ್ರಾಣಿಗಳಿಗೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲದೆ ಇರ್ತಕ್ಕಂಥ ಪ್ರಾಣಿಗಳು ನಿನ್ನ ಗದ್ದೆಗೆ ಬಂದಿದ್ದೇ ತಪ್ಪ, ಅವನು ನೀನು ಓಡಿಸ್ಬೋದಿತ್ತು, ನನಗೆ ಹೇಳ್ಬೋದಿತ್ತು, ಅದರ ಪರಿಹಾರ ಕೇಳ್ಬೋದಿತ್ತು, ನೀನು ಹೆಂಗೆ ಓಡೋದು ಸಾಯಿಸ್ತೀಯ ಅವನ, ನಿನಗೆ ಈಗ ನಾವು ನೀನು ಇದಕ್ಕೆ ಪರಿಹಾರ ಕೊಡಬೇಕು ಅಂತ ಕೇಳ್ದ. ಎರಡನೇವನು ಹೇಳ್ದ, ಇಲ್ಲ ನಿನ್ನ ಎಮ್ಮೆ ಬಂದಿದ್ದೆ ತಪ್ಪು, ನಾನು ಹೊಡೆದಿದ್ದೆ ಸರಿ, ಅವು ಸತ್ತಿದ್ದೆ ಸರಿ, ನಾನು ಮಾಡಿದ್ದೆ ಸರಿ ಅಂದ. ಕೊನೆಗೆ ಇವರಿಬ್ಬರದ್ದು ವ್ಯಾಜ್ಯ ಬಗೆಹರಿಯಲೇ ಇಲ್ಲ. ಕೊನೆಗೆ ನ್ಯಾಯಾಧೀಶರ ಹತ್ರ ಹೊಂಟೋಗ್ಬಿಟ್ರು, ಕೋರ್ಟ್ಗೆ ಹೋಗ್ಬಿಟ್ರು. ಅಲ್ಲಿ ನ್ಯಾಯಾಧೀಶರು ಕೇಳಿದ್ರು, ನಿಮ್ಮ ಗದ್ದೆ ಎಲ್ಲಿದೆ, ನಿಮ್ಮ ಜಮೀನು ಎಲ್ಲಿದೆ ಅಂತ. ಆಗ ಇವರಿಬ್ಬರು ಕಕ್ಕಾಬಿಕ್ಕಿ ಆದರು. ಅಂದರೆ ಪ್ರಿಯರೇ, ನಾನು ಹೇಳಿದ್ದೇನು ಅಂದರೆ ಆತ್ಮೀಯರೇ, ಇದು ಓಶೋರವರು ಹೇಳ್ತಕ್ಕಂಥ ಕಥೆ. ಓಶೋ ಏನು ಹೇಳಿದರು ಅಂತಂದರೆ, ನೀವು ಎಷ್ಟೋ ಸಲ ನಿಮ್ಮ ಕಣ್ಣಿಗೆ ಕಾಣದಂಥ ವಿಚಾರಗಳಿಗೋಸ್ಕರನೇ ಹೊಡೆದಾಡ್ತಾ ಇರ್ತೀವಿ, ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗೋಸ್ಕರನೇ ಹೊಡೆದಾಡ್ತಾ ಇರ್ತೀರಿ. ಇದೊಂದು ತುಂಬ ಅದಕ್ಕೇನು ಹೇಳಬೇಕು, ತುಂಬ ಒಂದು ಕಳಂಕಪ್ರಾಯವಾಗಿರ್ತಕ್ಕಂಥ ವಿಚಾರ. ಅದನ್ನು ತುಂಬ ಬಣ್ಣಿಸೋಕೆ ಹೇಳೋಕ್ಕೆ ಆಗೋದಿಲ್ಲ. ಇವತ್ತು ಅಷ್ಟೇ ಮನುಷ್ಯ ನಾನು ಮಹಾಮದೀಯ ಅಂತ ಹೇಳ್ಕೊತಾನೆ, ಅದಕ್ಕಿಂತಲೂ ಮೊದಲು ತಾನೊಬ್ಬ ಮನುಷ್ಯ ಅಂತ ಅವನಿಗೆ ಗೊತ್ತೇ ಇಲ್ಲ. ಮತ್ತೊಬ್ಬ ಹೇಳ್ತಾನೆ ನಾನು ಹಿಂದೂ ಅಂತ ಹೇಳ್ತಾನೆ, ಅದಕ್ಕಿಂತ ಮೊದಲೊಬ್ಬ ಮನ್ ನಾನೊಬ್ಬ ಮನುಷ್ಯ ಅಂತ ಅವನು ಹೇಳೋದೇ ಇಲ್ಲ, ಅವನು ಅರ್ಥಕೊಳ್ಳೋದೇ ಇಲ್ಲ. ಇನ್ನೊಬ್ಬ ಬೌದ್ಧ ನಾನೊಬ್ಬ ಬುದ್ಧ ಅಂತ ಹೇಳ್ತಾನೆ, ನಾನು ಅದಕ್ಕಿಂತ ಮೊದಲೊಬ್ಬ ಮನುಷ್ಯ ಅಂತ ಅವನಿಗೆ ಅವನು ತಿಳ್ಕೊಳ್ಳೋದೇ ಇಲ್ಲ. ಮೊದಲು ನಾವೆಲ್ಲರೂ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನು, ನಾವು ಮನುಷ್ಯರು ಅಂತಕ್ಕಂಥ ಚಿಂತನೆ ನಮಗೆ ಬರಬೇಕು. ನಾವು ಬೌದ್ಧರು, ನಾವು ಜೈನರು, ನಾವು ಕ್ರೈಸ್ತರು, ನಾವು ಮುಸ್ಲಿಮರು, ನಾವು ಹಿಂದೂಗಳು ಅಂಥದಕ್ಕಿಂತ ಅಥವಾ ನಾವು ಇಂಥ ಜಾತಿಯವರು ಅಂತ ಅಂದ್ಕೊಳ್ಳೋದಕ್ಕಿಂತ ಮೊದಲು ನಾವೆಲ್ಲರೂ ಮನುಷ್ಯರು. ನಮ್ಮ ಮನುಷ್ಯರಿಗೆ ಬೇರೆ ಪ್ರಾಣಿಗಿಂತ ವಿಭಿನ್ನವಾಗಿರ್ತಕ್ಕಂಥ ಆಲೋಚನೆಗಳಿರ್ತವೆ, ವಿಭಿನ್ನವಾಗಿರ್ತಕ್ಕಂಥ ಜ್ಞಾನ ಇರ್ತದೆ. ಅದು ನನಗಿದೆ, ನಾನೊಬ್ಬ ಮಾನವ, ನಾನು ಮನುಷ್ಯ, ನಾನು ಮಾನವೀಯತೆಯಿಂದ ಬದುಕಬೇಕು, ಇವರೆಲ್ಲರೂ ನನ್ನ ಸೋದರರು, ಇವರು ಸಹ ಮನುಷ್ಯರು ಅಂತಕ್ಕಂಥ ಮನೋಭಾವನೆ ಇರಬೇಕು. ಆ ಚಿಂತನೆ ಯಾವಾಗ ನಿಮ್ಮಲ್ಲಿ ಉದಿಸ್ ಉದಯಿಸ್ತದೆ, ಯಾವ ನಿಮ್ಮ ಯಾವಾಗ ನಿಮ್ಮಲ್ಲಿ ಸ್ವಯಂ ಚಿಂತನೆ ಬರ್ತದೋ ಅವತ್ತು ಇಡೀ ಜಗತ್ತು ಸಂತೋಷವಾಗಿರ್ತದೆ, ಇಡೀ ಎಲ್ಲರೂ ಸಹ ನೆಮ್ಮದಿಯಾಗಿರ್ತಾರೆ. ಆತ್ಮೀಯರೇ, ನಾನು ಇವತ್ತು ಚಿಂತನಾತೀತ ಘಟ್ಟದ ಬಗ್ಗೆ ಹೇಳ್ತಾ ಇದ್ದೆ. ನಾನು ಅಂದರೆ ಓಶೋ, ಓಶುವಿನ ವಾಕ್ಯಗಳಲ್ಲಿ ನಾನು ಚಿಂತನಾತೀತ ಘಟ್ಟದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ. ಈ ರೀತಿ ನಾನು ಏನು ಹೇಳಿದ್ರು ಗುರು ಇಲ್ಲಿ ಅಂದರೆ, ನೀವು ಚಿಂತನಾರಹಿತ ಘಟ್ಟದಲ್ಲಿ ಜೀವಿಸಿದರೆ ನಿಮಗೆ ನೆಮ್ಮದಿಯೇ ಇರೋದಿಲ್ಲ. ಚಿಂತನಾ ಘಟ್ಟಕ್ಕೆ ಬಂದರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು? ಬೇರೆಯ ಗ್ರ ಶಾಸ್ತ್ರ ಗ್ರಂಥಗಳನ್ನು ಕೇಳಿಸ್ಕೊಳ್ಳಿ, ಓದಿ ತಿಳ್ಕೊಳ್ಳಿ. ಬೇರೆಯವರು ಹೇಳ್ತಾ ಇರ್ತಕ್ಕಂಥ ಹಿರಿಯರು ಅಥವಾ ಗುರು ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರಗಳನ್ನ ಕೇಳಿಸ್ಕೊಳ್ಳಿ, ಓದಿ, ಅದನ್ನು ಅರ್ಥೈಸ್ಕೊಳ್ಳಿ. ಆದರೆ ಸಂಗ್ರಹ ಮಾಡಬೇಡಿ. ಅದನ್ನು ಅರ್ಥೈಸ್ಕೊಂಡು ಅದರ ಆರಾ ಆಧಾರದ ಮೇಲೆ ನಿಮ್ಮ ಸ್ವಯಂ ಚಿಂತನೆಯನ್ನು ಮಾಡಿ ನೀವು ಅದನ್ನು ನಿಮ್ಮ ಜೀವನದಲ್ಲಿ ಅದನ್ನು ಅನುಸರಿಸಿ. ನೀವು ಜೀವನದಲ್ಲಿ ಅನುಸರಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಸ್ವಯಂ ಚಿಂತನೆಯೇ ಹೊರತು ಮತ್ತೇನೂ ಅಲ್ಲ. ಸ್ವಯಂ ಚಿಂತಿಸಿ, ಸ್ವತಂತ್ರವಾಗಿ ಆಲೋಚಿಸಿ ಅಂತ ಚಿಂತನಾತೀತ ಘಟ್ಟದ ಬಗ್ಗೆ ಓಶೋ ಭಗವಾನ್ ಹೇಳ್ತಾರೆ. ಇಲ್ಲಿವರೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಂಚಿಕೆಯವರೆಗೆ ನನ್ನ ಚಿಂತನಾರಹಿತ ಘಟ್ಟ, ಚಿಂತನಾ ಘಟ್ಟ, ಚಿಂತನಾತೀತ ಘಟ್ಟದ ಬಗ್ಗೆ ತಾವು ಕೇಳಿದಿರಿ. ನಾನು ಓಶೋ ಬಗ್ಗೆ ನೀನು ಇದನ್ನು ಕೇಳಿದರೆ ನಿಮಗೂ ಸಹ ಓಶೋವಿನ ನೆನಪು ಮಾಡಿಕೊಂಡಂಥ, ಓಶೋ ಭಗವಾನ ನೆನಪು ಮಾಡಿಕೊಂಡಿರ್ತಕ್ಕಂಥ ಪುಣ್ಯ ಬರ್ತದೆ, ನಿಮ್ಮ ಮನಸ್ಸಲ್ಲೂ ಚಿಂತನಾತೀತ ಘಟ್ಟ ಉದಯಿಸ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಓಶೋ ಭಗವಾನರನ್ನ ಸೇವೆ ಮಾಡಿದಂಥ ಸಂತೋಷ ನನಗೂ ಆಗ್ತದೆ. ಪ್ರಿಯರೇ, ಮತ್ತೊಂದು ವಿಚಾರ ಹೇಳ್ತೀನಿ. ಇವತ್ತು ನಮ್ಮ ಜನ ಯಾವ ರೀತಿ ಆಲೋಚನೆ ಮಾಡ್ತಾರೆ, ಮುಂದೆ ಓಶೋ ಬದುಕಿನ ಬಗ್ಗೆ ಮಾತಾಡಿ ಈ ದಿನ ಸಂಚಿಕೆ ಮುಗಿಸ್ಬೇಕು. ಅದಕ್ಕಿಂತ ಮೊದಲು ನಾನೊಂದು ವಿಚಾರ ಹೇಳಬೇಕು. ಏನಂದರೆ, ಮ ಜನ ಎಂಥ ಒಂದು ಪ್ರ ಪ್ರಜ್ಞಾರಹಿತ ಘಟ್ಟದಲ್ಲಿ ಜೀವಿಸ್ತಾ ಇದ್ದಾರೆ ಅಂತಂದರೆ ಅವರಿಗೆ ಗೊತ್ತೇ ಇಲ್ಲ. ಒಂದು ಮಾರ್ಕೆಟ್ಗೆ ಹೋಗ್ತಾರೆ, ಅಲ್ಲಿ ಯಾರೋ ಒಬ್ಬ ಪಾಪ ಬಡವ ತರಕಾರಿನ ಇಟ್ಕೊಂಡು ಮಾರ್ತಿರ್ತಾನೆ. ಅವನ ಹತ್ರ ಹೋಗಿ ಇದೆಷ್ಟು ಅಂತ ಕೇಳ್ತಾರೆ. ಅವನು ಇಪ್ಪತ್ತು ರೂಪಾಯಿ ಅಂದರೆ ಯಾಕೆ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಕೊಡ್ತೀನಿ ಅಂತಾನೆ. ಪಾಪ ಅವನು ಬಡವ, ಅವನೇನೋ ಒಂದು ಐದು ಐದು ಪೈಸನೋ ಹತ್ತು ಪೈಸನೋ ಹದಿನೈದು ಪೈಸನೋ ಇಪ್ಪತ್ತು ರೂಪಾಯಿನೋ ಸಂಪಾದನೆ ಮಾಡ್ಕೊಂಡು ಅವನ ಜೀವನ ನಡೆಸ್ತಾ ಇದ್ದಾನೆ. ಅವನು ಅವನ ಹೊಟ್ಟೆ ಮೇಲೆ ಹೊಡೆದು ಅವನ ಅವನು ಇಟ್ಕೊಂಡಂಥ ಲಾಭವನ್ನು ಅಥವಾ ಅವನು ತಂದಿರ್ತಕ್ಕಂಥ ಅಸಲನ್ನು ನಾವು ಕಿತ್ಕೊಂಡು ಬರ್ತೀವಿ ಚೌಕಾಸಿ ಮಾಡಿ. ಅದೇ ಒಂದು ದೊಡ್ಡ ಅಂಗಡಿಗೆ ಹೋಗಿ ಅಲ್ಲಿ ಹೋಲ್ಸೇಲ್ ವ್ಯಾಪಾರ ಅಂತ ಬರೆದಿರ್ತಾರೆ, ಆದರೆ ಅಲ್ಲಿ ಮೊದಲೇ ಬರೆದಿರ್ತಾರೆ ಜಿ ಎಸ್ ಟಿ ಟ್ಯಾಕ್ಸ್ ಅದು ಇದು ಬರೆದಿರ್ತಾರೆ. ಅಲ್ಲಿ ಏನು ಎಮ್ ಆರ್ ಪಿ ಆಗಿತ್ತೋ ಅದನ್ನು ಕೊಟ್ಟು ನಾವು ತಗೊಂಡು ಬರ್ತೀವಿ. ಒಂದು ನಿಮ್ಮ ಚಪ್ಪಲಿ ಕಿತ್ತೋಗಿರ್ತದೆ, ನೀವು ಕಾಲಲ್ಲಿ ತೆಗೆದು ಚಪ್ಪಲಿ ಹೊಲಿಯೋದು ಮುಂದೆ ಅದನ್ನು ಬಿಸಾಕ್ತೀರಿ ಕಾಲಿನಿಂದ. ಅದು ತುಂಬ ಖೇದಕರವಾಗಿರ್ತಕ್ಕಂಥ ವಿಚಾರ. ನೀವು ನಾನು ನಾನು ಅನ್ಕೋತೀನಿ, ನಾನು ಅದನ್ನೇ ಮಾಡ್ತೀನಿ. ನೀವು ಚಪ್ಪಲಿಯನ್ನು ಹೊಲಿಯೋದಕ್ಕೆ ಕೊಡೋಕ್ಕೆ ಹೋದಾಗ ಕಾಲಿನಿಂದ ಅದನ್ನು ಅವ್ರ ಮುಂದೆ ತಳ್ಳಬೇಡಿ. ಆ ವ್ಯಕ್ತಿಯ ವ್ಯಕ್ತಿಗೂ ಮನ ದೇಹ ಮನ ವ್ಯಕ್ತಿಯ ಒಳಗಡೆನೂ ಭಗವಂತ ವಾಸ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿಯ ಒಳಗಡೆನೂ ಪರಮಾತ್ಮ ಇರ್ತಾನೆ. ನಿಮ್ಮ ಆತ್ಮದಲ್ಲಿರ್ತಕ್ಕಂಥ ಪರಮಾತ್ಮನೇ ಆ ವ್ಯಕ್ತಿಯ ಒಳಗಡೆನೂ ಇರ್ತಾನೆ. ಕಾಲಿನಿಂದ ಕೊಡಬೇಡಿ, ಕೈಯಿಂದನೇ ಕೊಡಿ. ನೀವೇನು ಮಾಡ್ತೀರಿ? ಕಾಲಿಂದ ಬಿಸಾಕ್ತೀರಿ. ಆ ವ್ಯಕ್ತಿ ಎರಡೂ ಕೈಯಿಂದ ನಿಮ್ಮ ಚಪ್ಪಲಿನ ಎತ್ಕೋತಾನೆ, ನೀಟಾಗಿ ಹೊಲಿತಾನೆ, ಅದನ್ನು ಸ್ವಚ್ಛಗೊಳಿಸ್ತಾನೆ, ನಿಮ್ಮ ಕಾಲಿಗೆ ಹಾಕೊಳ್ಳಿ ಹಾಕೊಳ್ಳಿ ಅಂತ ಹೇಳ್ತಾನೆ. ನೀವೆಷ್ಟು ಅಂತ ಕೇಳ್ತೀರಿ, ಹತ್ತು ರೂಪಾಯಿ ಅಂತ ಹೇಳ್ತಾನೆ. ಕೇವಲ ಹತ್ತು ರೂಪಾಯಿ ಅಂತ ಹೇಳ್ತಾನೆ. ನೀವು ಹೇಳ್ತೀರಿ ಹತ್ತು ರೂಪಾಯಿ ಯಾಕೆ, ಎರಡು ರೂಪಾಯಿ ಸಾಕಲ್ವಾ, ಐದು ರೂಪಾಯಿ ಸಾಕಲ್ವಾ? ಕೊನೆಗೆ ಒಂದು ರೂಪಾಯಿನ ಎರಡು ರೂಪಾಯಿನ ಕಡಿಮೆ ಕಡಿಮೆ ಮಾಡಿ ಚೌಕಾಸಿ ಮಾಡಿ ಅವನಿಗೆ ದುಡ್ಡು ಕೊಟ್ಟು ಬರ್ತೀರಿ. ನಿರ್ದಾಕ್ಷಿಣ್ಯವಾಗಿ ಅವನ ಮುಂದೆ ಬಿಸಾಕುವನು ಸಹ ನಾನು ನೋಡಿದ್ದೀನಿ. ಇದ್ಯಾಕೆ ಪ್ರಿಯರೇ, ಆತ್ಮೀಯರೇ, ನಿಮಗೆ ಯಾಕೆ ಇಂಥ ಗುಣ? ನನ್ನನ್ನು ಸೇರಿಸ್ಕೊಂಡೇ ನಾನು ಹೇಳ್ತಾ ಇದ್ದೀನಿ. ಅದೇ ನೀವು ಒಂದು ಚಪ್ಪಲಿ ಅಂಗಡಿಗೆ ಹೋಗ್ತೀರಿ, ಒಂದು ಶೋರೂಮ್ಗೆ ಹೋಗ್ತೀರಿ, ಅಲ್ಲಿ ಎಮ್ ಆರ್ ಪಿ ರೇಟ್ ಅಂತ ಬರೆದಿರ್ತಾರೆ. ಎಮ್ ಆರ್ ಪಿ ರೇಟ್ ಅಲ್ಲದೆ ಜಿ ಎಸ್ ಟಿ ಬೇರೆ ಹಾಕಿರ್ತಾರೆ, ಯಾವುದೋ ಟ್ಯಾಕ್ಸ್ ಅಂತ ಹಾಕಿರ್ತಾರೆ, ಇನ್ನೇನೋ ಸರ್ವಿಸ್ ಚಾರ್ಜ್ ಅಂತ ಹಾಕಿರ್ತಾರೆ. ಅದನ್ನೆಲ್ಲ ಕೊಟ್ಟು ಸುಮ್ಮನೆ ತಂದು ರಶೀತಿ ಇಸ್ಕೊಂಡು ದುಡ್ಡನ್ನ ಕೊಟ್ಟು ಬರ್ತೀರಿ. ಇದರ ಮೂಲ ಅರ್ಥ ಏನು ಗೊತ್ತಾ? ಬಡವರು ಬಡವರಾಗೇ ಇರ್ತಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೇ ಹೋಗ್ತಾರೆ. ಯಾವುದು ನಾನು ನಿನ್ನೆನೂ ಹೇಳಿದ್ದೆ ನಾನು, ಯಾವುದೇ ಒಂದು ವಸ್ತು ಈ ಪ್ರಪಂಚದಲ್ಲಿ ಹುಟ್ಟಿದ್ರೆ ಅದು ಇರೋ ಕಡೆಗೆ ಇರೋ ಕಡೆಯಿಂದ ಇಲ್ಲದೇ ಇರೋ ಕಡೆ ಹೋಗ್ತದೆ. ಆದರೆ ಹಣ ಮಾತ್ರ ಇದ್ದದ ಕಡೆಗೆ ಮತ್ತೆ ವಾಪಸ್ ಬರ್ತದೆ, ತಾನು ಎಲ್ಲೇ ಹುಟ್ಟಿತ್ತೋ ಅಲ್ಲಿಗೆ ವಾಪಸ್ ಬರ್ತದೆ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಆತ್ಮೀಯರೇ, ದಯವಿಟ್ಟು ನೀವೆಲ್ಲಿ ಚೌಕಾಸಿ ಮಾಡಬೇಕು, ಎಲ್ಲಿ ಬಾರ್ಗೇನ್ ಮಾಡಬೇಕು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಬಡವರ ಹತ್ರ ನೀವು ಹೋಗಿ ಬಾರ್ಗೇನ್ನ ಮಾಡೋದನ್ನ ಬಿಡಿ. ನಾನು ಮೊನ್ನೆ ನೋಡಿದೆ, ಅಲ್ಲಿ ಕಲ್ಲಂಗಡಿ ಹಣ್ಣನ್ನು ಒಬ್ಬ ಮಾರ್ತಾಯಿದ್ದ. ಕಲ್ಲಂಗಡಿ ಹಣ್ಣನ್ನು ಮಾಲ್ನಲ್ಲಿ ಒಂದು ಕಲ್ಲಂಗಡಿ ಹಣ್ಣಿಗೆ ಮೂವತ್ತು ರೂಪಾಯಿ ಅಂತ ಮೂವತ್ತ ಎರಡು ರೂಪಾಯಿ ಅಂತ ಮೇಲೆ ಲೇಬಲ್ ಅಂಟಿಸಿದ್ರು. ಒಬ್ಬ ಅವನು ಪಾಪ ಬೆಳೆದಿದ್ದು ಮಾರಾಟ ಆಗಿರಲಿಲ್ವ ಏನೋ ಗೊತ್ತಿಲ್ಲ, ಗಾಡೀಲಿ ತುಂಬ್ಕೊಂಡು ಬಂದು ಮಾರ್ತಾಯಿದ್ದ. ಎಷ್ಟಕ್ಕೆ ಗೊತ್ತಾ? ಇಪ್ಪತ್ತು ರೂಪಾಯಿಗೆ ಒಂದಂತ. ಜನ ಅದನ್ನು ಇಪ್ಪತ್ತು ರೂಪಾಯಿಗೆ ಎರಡು ಕೊಡು, ಇಪ್ಪತ್ತು ರೂಪಾಯಿಗೆ ಮೂರು ಕೊಡು ಅಂತ ಕೇಳ್ತಿದ್ರು. ಅದೇ ಮಾಲ್ಗೆ ಹೋದಂಥವರು ಅದೆಷ್ಟು ದಿನದಿಂದ ಅವನು ಫ್ರಿಜ್ಜಲ್ಲಿ ಇಟ್ಟಿದ್ರೋ ಏನೋ ಗೊತ್ತಿಲ್ಲ, ಆ ಮೂವತ್ತೆರಡು ರೂಪಾಯಿನ ಪೇ ಮಾಡಿ ಎತ್ಕೊಂಡು ಬರ್ತಾಯಿದ್ರು. ಇದಂಥ ಇದಂಥ ವಿಪರ್ಯಾಸ ಅಲ್ವಾ? ಅದಕ್ಕೋಸ್ಕರ ಪ್ರಿಯರು ಹೇಳ್ತೀನಿ, ನೀವೆಲ್ಲರೂ ಬಿಲ್ ಗೇಟ್ಸ್ನ ದೊಡ್ಡವನು ಮಾಡೋಕ್ಕೆ ನೋಡ್ತೀರಿ, ಗೂಗಲ್ ಕಂಪ್ನಿ ಒಡೆಯ ಬಿಲ್ ಗೇಟ್ಸ್ನೇ ದೊಡ್ಡವನು ಮಾಡೋಕ್ಕೆ ನೋಡ್ತೀರಿ. ನಮ್ಮಂತಹ ಯೂಟ್ಯೂಬರ್ಸ್ ಬಗ್ಗೆ ನೀವು ಆಲೋಚನೆ ಮಾಡೋದೇ ಇಲ್ಲ. ನೀವು ಒಂದು ಸಲ ವಿಡಿಯೋ ನೋಡ್ತೀರಿ, ನೀವೊಂದು ಸಲ ಆನ್ಲೈನಿಗೆ ಬರ್ತೀರಿ, ಒಂದು ರೂಪಾಯಿ ಖರ್ಚಾಯ್ತದೆ, ಒಂದು ರೂಪಾಯಿ ಪೂರ್ತಿ ಗೂಗಲ್ ಕಂಪ್ನಿಗೆ ಹೋಗ್ತದೆ. ಬಿಲ್ ಗೇಟ್ಸ್ ದೊಡ್ಡವರಾಗ್ತಾರೆ, ಇನ್ನು ಹೆಚ್ಚೆಚ್ಚು ಶ್ರೀಮಂತರಾಗ್ತಾರೆ. ಕಷ್ಟಪಟ್ಟಂಥ ವಿಡಿಯೋ ಮಾಡಿದಂಥ ವ್ಯಕ್ತಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡಲ್ಲ. ಸಬ್ಸ್ಕ್ರೈಬ್ ಕೊಟ್ಟರೆ ಗೂಗಲ್ ಕಂಪ್ನಿಗೆ ಹೋಗ್ತಕ್ಕಂಥ ಹಣದಲ್ಲಿ ನಲವತ್ತು ಪೈಸಾ ಆ ಯೂಟ್ಯೂಬರ್ಸ್ಗೆ ಸಿಗೋದಿಲ್ವಾ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ? ಅಂಥ ಸಹೃದಯ ನಿಮಗೆ ಯಾಕಿಲ್ಲ? ಅದೇ ನೀವು ಒಂದು ಲೈಕ್ ಕೊಟ್ಟರೆ ಹದಿನೈದು ಪೈಸಾ ಸಿಗೋದಿಲ್ವಾ? ನಿಮ್ಮ ಕೈಯಿಂದ ಏನು ಕೊಡಲ್ಲ, ಗೋಲ್ ಗೂಗಲ್ ಕಂಪ್ನಿಗೆ ಹೋಗೋದ್ರಲ್ಲಿ ಹದಿನೈದು ಪೈಸಾ ಆ ಯೂಟ್ಯೂಬರ್ಸ್ಗೆ ಸಿಗ್ತದೆ, ಇನ್ನು ಎಂಬತ್ತೈದು ಪೈಸಾ ಕಂಪ್ನಿಗೆ ಹೋಗ್ತದೆ. ನೀವು ಒಬ್ಬರಿಗೆ ಶೇರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಆ ವಿಡಿಯೋನ ಶೇರ್ ಮಾಡೋದ್ರಿಂದ ಏನು ತೊಂದರೆ? ತೊಂದರೆ ಇರೋದನ್ನೆಲ್ಲ ಶೇರ್ ಮಾಡ್ಬೋದು. ಇಂತಹ ವಿಡಿಯೋಗಳನ್ನ ಯಾಕೆ ಶೇರ್ ಮಾಡಲ್ಲ? ಶೇರ್ ಮಾಡಿದ್ರೆ ಯೂಟ್ಯೂಬರ್ಸ್ಗೆ ಮೂವತ್ತು ಪೈಸೆ ಸಿಗಲ್ವಾ? ಅದು ನಿಮ್ಮ ದುಡ್ಡಲ್ಲ, ನೀವೇನು ಬಿಲ್ ಗೇಟ್ಸ್ಗೆ ಕೊಡ್ತಿರಲ್ಲ ಗೂಗಲ್ ಕಂಪ್ನಿಗೆ, ಆ ಒಂದು ರೂಪಾಯಿನಲ್ಲಿ ಮೂವತ್ತು ಪೈಸಾ ಯೂಟ್ಯೂಬರ್ಸ್ಗೆ, ಇನ್ನು ಎಪ್ಪತ್ತು ಪೈಸಾ ಅವ್ರಿಗೆ ಸಿಗ್ತದೆ. ಇಂತಹ ಒಂದು ಚಿಕ್ಕ ಆಲೋಚನೆಗಳು ಸಹ ನಮ್ಮ ಜನಗಳಿಗೆ ಬರಲಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಶೇರ್ ಮಾಡಲ್ಲ, ಬರೀ ನೋಡಿ ಸುಮ್ಮನಾಗ್ತಾರೆ ಅಂದರೆ ಇಷ್ಟೊಂದು ಕಷ್ಟಪಟ್ಟು ವಸ್ತು ಸಂಗ್ರಹ ಮಾಡಿ, ವಿಷಯ ತಿಳ್ಕೊಂಡು ವಿಷಯ ಸಂಗ್ರಹ ಮಾಡಿ ಯೂ ಮಾಡ್ತಕ್ಕಂಥ ಯೂಟ್ಯೂಬರ್ಸ್ಗೆ ಏನು ಬೆಲೆ? ಅದೇ ಬರೀ ಎಂಟರ್ಟೈನ್ಮೆಂಟ್ ನೋಡೋದು. ಇವತ್ತು ಮೊಬೈಲ್ ಕಾಲ ಯಾವ ರೀತಿ ಆಗಿದೆ ಅಂತ, ಮೊಬೈಲು ಈ ಜಗತ್ತನ್ನು ಹಾಳು ಮಾಡ್ತಾಯಿದೆ. ಈ ಜಗತ್ತನ್ನಲ್ಲ, ಈ ದೇಶವನ್ನು. ಮೊಬೈಲ್ ಕಂಪ್ನಿಗಳನ್ನು, ಈ ಆ್ಯಪ್ಗಳನ್ನ ಮಾಡಿದಂಥ ಈ ಶೇರ್ ಚಾಟು, ಅದು ಇದು, ಫೇಸ್ಬುಕ್ಕು ಎಲ್ಲ ಎಷ್ಟೊಂದು ಮನುಷ್ಯನ ಬದುಕನ್ನು ಹಾಳು ಮಾಡ್ತಾಯಿವೆ ಅನ್ನೋದನ್ನ ದೂರದಲ್ಲಿ ನಿಂತು ಅಮೆರಿಕ ಮತ್ತು ಚೈನಾದವರು ನಗ್ತಾ ಇದ್ದಾರಂತೆ. ಅವರು ಈ ಚಾನ ಇವುಗಳನ್ನ ಯೂಸ್ ಮಾಡೋದೇ ಇಲ್ಲ. ಅವರು ಯಾವುದು ಉಪಯುಕ್ತವೋ ಅದನ್ನು ಉಪಯೋಗಿಸ್ತಾರೆ. ನಮಗೆ ಇಂಥ ಟೈಮ್ ವೇಸ್ಟ್ ಮಾಡ್ತಕ್ಕಂಥ ಎಂಟರ್ಟೈನ್ಮೆಂಟು ಆ್ಯಪ್ಗಳನ್ನ ಕೊಟ್ಟಿರ್ತಾರೆ. ನೀವು ಅಂಥ ಆ್ಯಪ್ಗಳಿಗೆ ಸಬ್ಸ್ಕ್ರೈಬ್ ಹಾಕೋತೀರಿ, ಏನು ಉಜ್ತಾ ಇರ್ತೀರಿ ಉಜ್ತಾ ಇರ್ತೀರಿ, ಶೇರ್ ಚಾಟ್ ನೋಡಿಕೊಂಡು ಮುಂದೆ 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 ರೀಲ್ಸ್ ನೋಡ್ತಾ ಇರ್ತೀರಿ. ಅದರಿಂದ ನಿಮಗೆ ಸಿಗೋ ಉಪಯೋಗ ಏನು? ನಿಮ್ಮ ಸಮಯ ಹಾಳು, ನಿಮ್ಮ ನೆಟ್ ಹಾಳು, ನಿಮ್ಮ ಹಣ ಹಾಳು. ಪ್ರಿಯರೇ, ಅದಿರಲಿ. ಈಗ ಓಶೋ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಜನವರಿ ಒಂದನೇ ತಾರೀಕು ಜನವರಿ ತಿಂಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಜನವರಿ ಒಂದನೇ ತಾರೀಕಿಗೆ ತುಂಬ ಆರೋಗ್ಯ ಕೆಟ್ಟೋಯ್ತದೆ ಅವ್ರದ್ದು. ಅವ್ರು ತುಂಬ ಆರೋಗ್ಯ ಆ ಹಾಸಿಗೆನ ಹಿಡಿತಾರೆ. ಅವರನ್ನು ಪರೀಕ್ಷೆ ಮಾಡಿದಂಥ ಡಾಕ್ಟ್ರು ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಒಪ್ಶ್ ಆಶೆ ಓಶೋ ಒಪ್ಪೋದಿಲ್ಲ. ನನ್ನನ್ನು ಯಾವಾಗ ಭಗವಂತ ಕರೀತಾರೆ ಆಗ ನಾನು ಹೋಗೋಕ್ಕೆ ಸಿದ್ಧ ಇದ್ದೀನಿ, ನನಗೆ ಯಾವ ಆಪ್ರೇಷನ್ ಬೇಡಪ್ಪ ಅಂತ ಹೇಳ್ತಾರೆ. ಅಲ್ಲಿಂದ ಹಾಸಿಗೆ ಹಿಡಿತಾರೆ ಓಶೋ. ಹಾಸಿಗೆ ಹಿಡಿದಾಗ ಅವರು ಬದುಕಿರೋಷ್ಟು ದಿನ ಬೌದ್ಧರ ಒಂದು ನಮೋ ಮಂತ್ರವನ್ನು ಜಪ ಜಪಿಸ್ತಾ ಇರ್ತಾರೆ. ನಮೋ ಮಂತ್ರ ಅಂದರೆ ಓಂ ನಮೋ ಅರಿಹಂತನಾಮ ನಮೋ ನಮೋ ಅಂತ. ಇಲ್ಲಿ ಹರಿಹಂತ ಅಂದರೆ ಬೌದ್ಧ ಧರ್ಮದಲ್ಲಿ ಅರ್ಥ ಮಹಾಜ್ಞಾನಿ ಅಂತ, ಸ್ವಯಂ ಚಿಂತನೆ ಮಾಡಿ ಅರಿವನ್ನು ಪಡೆದವನು ಅಂತ. ಪ್ರತಿಯೊಬ್ಬ ಹರಿಹಂತನೂ ಸಹ ತನಗಿಂತ ಮೊದಲಿದ್ದಂಥ ಯಾರು ತಾವು ಪ್ರಥಮರು ಅಂತ ತಿಳ್ಕೊಳ್ಳೋದು, ತಮಗಿಂತಲೂ ಮೊದಲಿದ್ದಂಥವ್ರಿಗೆ ನಮಸ್ಕರಿಸ್ತಾರೆ. ಆದರೆ ತಾನೇ ಪ್ರಥಮ ಹರಿಹಂತ ಅಂತ ತಿಳ್ಕೊತಾರೆ. ಎಲ್ಲರೂ ಎಲ್ಲರ ಹರಿಹಂತರಿಗೂ ನಮಸ್ಕರಿಸ್ತಾರೆ, ತಾವು ಸಹ ಹರಿಹಂತ್ರಿ ಅಂತ ತಿಳ್ಕೊತಾರೆ. ನಾನು ಹರಿಹಂತರ ಬಳಿಗೆ ಹೋಗ್ತಾ ಇದ್ದೇನೆ, ನಾನು ಹರಿಹಂತರ ಬಳಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿ ಕೊನೆಗೆ ಒಂದು ದಿನ ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಅವತ್ತು ಸಾವಿರದ ಒಂಬೈನೂರು ಜನವರಿ ಹತ್ತೊಂಬ ತೊಂಬ ಹತ್ತೊಂಬತ್ತನೇ ತಾರೀಕು, ಕೇವಲ ಹತ್ತೊಂಬತ್ತು ದಿನ, ಒಂದನೇ ತಾರೀಕು ಅವರು ಹುಷಾರು ತಪ್ಪಿದ್ರು, ಕೇವಲ ಹತ್ತೊಂಬತ್ತು ದಿನಕ್ಕೆ ಅವರು ಈ ದೇಹವನ್ನು ತ್ಯಾಗ ಮಾಡಿದ್ರು. ಅಲ್ಲಿಂದ ಕೇವಲ ಮುನ್ನೂರು ಅಡಿಯಷ್ಟು ದೂರದಲ್ಲಿ ಅವರ ಆಶ್ರಮದಲ್ಲಿ, ಪುಣೆಯ ಆಶ್ರಮದಿಂದ ಮುನ್ನೂರು ಅಡಿ ದೂರದಲ್ಲಿದ್ದಂಥ ಒಂದು ಮನೆಯಲ್ಲಿ ಅವ್ರ ತಾಯಿ ವಾಸ ಮಾಡ್ತಾ ಇರ್ತಾರೆ. ಯಾವಾಗ ಓಶೋ ಹೊರಟೋದ್ರು, ಅವ್ರು ತೀರೋದ್ರು ಅಂತ, ಈ ದೇಹವನ್ನು ತೊರೆದ್ರು ಅಂತ ವಿಷಯ ಗೊತ್ತಾದ ತಕ್ಷಣ ಅವ್ರ ತಾಯಿ ಅಲ್ಲಿಂದ ತುಂಬ ಮುದುಕಿ ಜೋರಾಗಿ ಹತ್ಕೊಂಡು ಓಡಿ ಬರ್ತಾರೆ. ಓಡಿ ಬಂದು ಅವ್ರು ಏನು ಹೇಳ್ತಾರೆ ಅಂದರೆ, ಇವರೆಲ್ಲ ಸೇರಿಕೊಂಡು ನಿನ್ನ ಸಾಯಿಸ್ಬಿಟ್ರಪ್ಪ, ಇವರೆಲ್ಲ ಸೇರ್ಕೊಂಡು ನಿನ್ನ ಸಾಯಿಸ್ಬಿಟ್ರಪ್ಪ ಅಂತ ಹೇಳ್ತಾರೆ. ಆದ್ದರಿಂದ ತಮ್ಮ ಮಗನ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ ಜೊತೆಗೆ ತಮ್ಮ ಮಗನಿಗೆ ಈ ಜಗತ್ತು ಏನು ಕೊಡ್ತು. ಓಶೋ ಅಮೇರಿಕಾ ದೇಶದ ದೇಶದಲ್ಲಿ ಅರೆಸ್ಟ್ ಆಗಿದ್ದಾಗ ಬಂಧನದಿಂದ ಹೊರಗಡೆ ಬರುವಾಗಲೇ ತಮ್ಮ ಡಾಕ್ಟ್ರಿಗೆ ಹೇಳಿರ್ತಾರೆ, ನಾನು ಇನ್ನು ಎರಡು ನಾಲ್ಕು ವರ್ಷ ಬದುಕೋದು ಅಂತ. ಕೆಲವರ ಅಭಿಪ್ರಾಯದ ಪ್ರಕಾರ ಅಮೇರಿಕಾ ದೇಶ ಅವರಿಗೆ ಸ್ಲೋ ಪಾಯಿಸನ್ ಕೊಟ್ಟಿತ್ತು ಅಂತ ಕೆಲವರ ಅಭಿಪ್ರಾಯ. ಓಶೋನ ಬೌದ್ಧ ಧರ್ಮದ ಅನುಸಾರ ಅವರನ್ನು ಅಂತ್ಯಕ್ರಿಯೆ ಮಾಡಲಾಗ್ತದೆ. ಅವರನ್ನು ಎರಡು ಕಿಲೋಮೀಟ್ರ್ ಚಟ್ಟದ ಮೇಲೆ ಹೊತ್ಕೊಂಡು ಹೋಗುವಾಗ ಅವರ ಭಕ್ತರುಗಳು ಆ ನೆಲದ ತುಂಬ ಹೂವಿನ ಹಾಸಿಗೆಯನ್ನೇ ಹಾಸಿದ್ರು ಅಂತ ಅವತ್ತಿನ ಪತ್ರಿಕೆ ಇಲ್ಲುಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಅಂತಕ್ಕಂಥ ಪತ್ರಿಕೆ ಪ್ರಸಾರ ಮಾಡ್ತದೆ. ಕೊನೆಗೆ ಅವರ ದಹನ ಕ್ರಿಯೆ ಮುಖಾಂತರ ಅವರನ್ನು ಶವ ಸಂಸ್ಕಾರ ಮಾಡಲಾಗ್ತದೆ. ಸುಮಾರು ಮೂವತ್ತು ವರ್ಷಗಳ ಕಾಲ ಇಡೀ ಜಗತ್ತಿಗೆ ಓಶೋ ತಮ್ಮ ಪ್ರಭಾವವನ್ನು ನೀಡಿರ್ತಾರೆ. Never born, never died, only visited this planet Earth in between eleven December nineteen thirty one and nineteen January nineteen ninety ಅಂತ ಅವ್ರ ಸಮಾಧಿ ಮೇಲೆ ಇವತ್ತು ಬರ್ತಿದೆ. ನೀವೇನಾದರೂ ಪುಣೆಗೆ ಹೋದರೆ, ಮುಂಬೈಗೆ ಪುಣೆಗೆ ಹೋದರೆ ಅದನ್ನು ಖಂಡಿತ ನೋಡ್ಕೊಬಿಡಿ. ಓಶೋ ಭಗವಾನ್ ಈ ರೀತಿಯಾಗಿ ಅವರ ಜೀವ ಹೋಗ್ತದೆ, ಅವರು ಈ ದೇಹ ಈ ದೇಹವನ್ನು ತ್ಯಾಗ ಮಾಡ್ತಾರೆ. ಆದರೆ ಓಶೋವಿನ ಆತ್ಮ ಯಾವಾಗಲೂ ಇದೆ, ಪ್ರತಿಯೊಬ್ಬರ ಮನಸ್ಸಲ್ಲೂ ಇದೆ. ಸ್ವಯಂ ಚಿಂತನೆ ಮಾಡಬೇಕು ಅಂತ ಪ್ರತಿಯೊಬ್ಬರನ್ನು ಎಚ್ಚರಿಸ್ತಾ ಇದೆ. ನೀವು ಓಶೋ ಹೇಳಿದ ಹಾಗೆ ದಯವಿಟ್ಟು ತಿಳ್ಕೊಳ್ಳಿ, ಯಾವಾಗಲೂ ನಿಮ್ಮಲ್ಲಿ ಸ್ವಯಂ ಚಿಂತನೆ ಇರಲಿ, ಸ್ವಯಂ ಚಿಂತನೆ ಇರಲಿ, ಸ್ವಯಂ ಚಿಂತನೆ ಇರಲಿ. ನಿಮ್ಮೊಳಗೆ ಇರಲಿ ಒಂದು ಸ್ವತಂತ್ರವಾದ ಮನಸ್ಸು ಅಂತ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ನಾಳೆ ಮತ್ತಷ್ಟು ಇತರೆ ತತ್ವಜ್ಞಾನಿಗಳ ಚಿಂತನೆಗಳೊಂದಿಗೆ ತಮ್ಮಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಓಂ ನಮೋ ಅರಿಹಂತರಾಯ ನಮಃ. ಓಶೋ ಭಗವಾನ್ಗೆ ನಮಸ್ಕರಿಸುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ.